ಅಲ್ಲಿ ಮನವಿ ಮಾಡ್ತಾ ಇದ್ದೇನೆ. ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತೊಮ್ಮೆ ಮಾನ್ಯ ಸಚಿವರಿಗೆ ಹೃತ್ಪೂರ್ವವಾಗಿರ್ತಕ್ಕಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಂತರದಲ್ಲಿ ಸುಧಾಕರ್ ಅವರು, ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಕನಕದಾಸರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸ್ತಾರೆ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ಹೊಡಿಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ನಿಶಬ್ದವಾಗಿ ಕುಳಿತುಕೊಳ್ಬೇಕು. ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ಕಾರ್ಯಕ್ರಮವನ್ನ ಮುಕ್ತಾಯ ಮಾಡಿದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ನಾವು ಸಹಕರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಮತ್ತೆ ಹೊರಗಡೆ ಇರ್ತಕ್ಕಂತಹ ಎಲ್ಲ ಕನಕದಾಸರ ಭಕ್ತಾದಿಗಳು ದಯಮಾಡಿ ಹೊರಗಡೆ ಬರಬೇಕಾಗಿ, ಹೊರಗಡೆ ಬರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಆಶೆಗಳು ಇದ್ದಂತಹ.
ತಾಲೂಕು ಕುರುಬರ ಸಂಘದ ವತಿಯಿಂದ ಏರ್ಪಡಿಸಿರ್ತಕ್ಕಂಥ ಕನಕದಾಸರ ಜಯಂತಿಯ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ತಾಲೂಕಿನ ದಂಡಾಧಿಕಾರಿಗಳು ಆಗಿರ್ತಕ್ಕಂಥ ಶ್ರೀ ಸುದರ್ಶನ್ ಯಾದವ್ ಅವರೇ, ಇ ಅವರಾಗಿರ್ತಕ್ಕಂಥ ಆನಂದ್ ಅವರೇ, ಕಮಿಷನರ್ ಅವರಾಗಿರ್ತಕ್ಕಂಥ ಚಲಪತಿ ಅವರೇ, ಹಿರಿಯರಾಗಿರ್ತಕ್ಕಂಥ ನಾಗರಾಜ್ರವರೇ, ಬಿ ಅವರಾಗಿರ್ತಕ್ಕಂಥ ಉಮಾದೇವಿ ಅವರೇ, ಮತ್ತೊಬ್ಬರು ಹಿರಿಯರಾಗಿರ್ತಕ್ಕಂಥ ಮಂಜು ಅವರೇ, ನಾಗಿರೆಡ್ಡಿ ಅವರೇ, ನಮ್ಮ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರೇ, ನಮ್ಮ ಕಡಪಲ್ಲಿ ಮಂಜುನಾಥ್ ಅವರೇ, T A P S M S ಅಧ್ಯಕ್ಷರಾದಂಥ ನಾಗೇಶ್ ಅವರೇ, ನಂಜನಗೌಡ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಂಜನಗೌಡ್ರೆ, ಕುರುಬರ ಸಂಘದ ಭೀಷ್ಮ ಪಿತಾಮಹರಾಗಿರ್ತಕ್ಕಂಥ ಮೇಷ್ ವೆಂಕಟರಮಣಪ್ಪನವರೇ, ಚಂದ್ರ ಅವರೇ, ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಗರಸಭೆಯ ಸದಸ್ಯರೇ, ಎಲ್ಲ ಕುರುಬ ಸಂಘದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಾಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪಾಲ್ಗೊಳ್ಳಬೇಕು. ಜಿಲ್ಲೆಯ ಕಾರ್ಯಕ್ರಮ ತಡ ಆಯಿತು, ಮೆರವಣಿಗೆ ಶುರುವಾಗಿದ್ದೇ ತಡ ಆಗಿತ್ತು. ಆದರೆ ನಾನು ಮೆರವಣಿಗೆಗೆ ಇರಲಿಲ್ಲ. ನಾನು ಬೆಂಗಳೂರಿನಲ್ಲಿ ಬೆಂಗಳೂರು ಟೆಕ್ ಸಮ್ಮಿಟ್ ಅಂತ ಹೇಳಿ ಆ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಹತ್ತುವರೆಗೆ ಭಾಗವಹಿಸಿ ನಂತರ ಚಿಕ್ಕಬಳ್ಳಾಪುರಕ್ಕೆ ಬಂದು ಕಾರ್ಯಕ್ರಮ ಅಲ್ಲಿ ಪ್ರಾರಂಭ ಆಗೋದು ಒಂದು ಮುಕ್ಕಾಲು ಎರಡು ಗಂಟೆ ಆಯಿತು. ಅಲ್ಲಿ ಬೇಗ ಉದ್ಘಾಟನೆಯನ್ನು ಮಾಡಿ ಅಲ್ಲಿ ಮಾತಾಡಿ ನಾನು ಚಿಂತಾಮಣಿಯಲ್ಲಿ ಕಾರ್ಯಕ್ರಮದಲ್ಲಿ ಕಾಯ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಬಂದಿದ್ದೇನೆ. ಮತ್ತೊಂದು ಕಾರ್ಯಕ್ರಮ ಇದೆ ಬೆಂಗಳೂರಲ್ಲಿ, ನಾನು ಐದುವರೆಗೆ ಬೆಂಗಳೂರಲ್ಲಿ ಇರಬೇಕು. ಅದರಿಂದ ನಾನು ಮುಂಚಿತವಾಗಿ ಮಾತಾಡ್ತೀನಿ ಅಂತ ಹೇಳಿ ನಾನು ಮುಂಚೆನೆ ಅವ್ರಿಗೆ ವಿನಂತಿ ಮಾಡಿಕೊಂಡಿದ್ದೆ ನಮ್ಮ ಹಿರಿಯರಿಗೆ. ಅದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಹಳ ಉತ್ಸಾಹದಿಂದ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಭಾಗವಹಿಸಿದ್ದೀರಾ. ತಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಕನಕದಾಸರ ಬಗ್ಗೆ ನಮ್ಮ ಮುಖ್ಯ ಭಾಷಣಕಾರರಾಗಿರ್ತಕ್ಕಂಥ ವೆಂಕಟರಮಣಪ್ಪನವರು ಬಹಳಷ್ಟು ವಿವರವಾಗಿ ಸಂದರ್ಭದಲ್ಲಿ ಏನು ಚುನಾವಣೆ ಪೂರ್ವದಲ್ಲಿ ಮಾತನ್ನ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ ಚಾಚು ತಪ್ಪದೆ ಏನು ವಿರೋಧ ಪಕ್ಷಗಳು ಈ ಗ್ಯಾರಂಟಿಗಳನ್ನ ಸ್ಥಾಪನೆ ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಕೂಗನ್ನ ಹಾಕ್ತಾ ಇದ್ರು. ಇದು ಬರೀ ಸುಳ್ಳು, ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ಇದನ್ನೆಲ್ಲ ಸುಳ್ಳು ಅಂತ ಹೇಳಿ ಸಾಧ್ಯ ಇದೆ ಅಂತಕ್ಕಂಥದ್ದು ಅಂತ ಹೇಳಿ ಅವ್ರು ಭಾವಿಸಿರ್ತಕ್ಕಂಥದ್ದನ್ನ ಸಾಧ್ಯ ಅಂತ ಹೇಳಿ ಮಾಡಿ ತೋರಿಸಿರ್ತಕ್ಕಂಥ ಆ ಘನತೆ, ಆ ಗೌರವ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಲಭಿಸಬೇಕಾಗುತ್ತೆ. ಅವ್ರಿಗಿರ್ತಕ್ಕಂಥ ಅಪಾರವಾದಂಥ ಅನುಭವದಿಂದ ಯಾವ ರೀತಿ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಬೇಕು, ಯಾವ ರೀತಿ ಇದಕ್ಕೆ ಹಣವನ್ನು ಒದಗಿಸಬೇಕು ಅಂತಕ್ಕಂಥದ್ದು ಬಹುಶಃ ಬೇರೆ ಯಾರಿಂದಲೂ ಸಾಧ್ಯ ಆಗ್ತಾ ಇರಲಿಲ್ಲ ಒಬ್ಬ ಸಿದ್ದರಾಮಯ್ಯ ಅವರನ್ನ ಬಿಟ್ಟು. ಇವತ್ತು ಈ ಎಲ್ಲ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ರು ಕೂಡ ಬಹಳಷ್ಟು ಸಮಸ್ಯೆಗಳನ್ನ ಇವತ್ತು ನೋಡಿ, ಚಿಕ್ಕಬಳ್ಳಾಪುರದಿಂದ ಬರಬೇಕಾದಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಳೆ ಇರಲಿಲ್ಲ. ನಮ್ಮ ಗಡಿ ತಿಲ್ಕಲ್ ಹತ್ರ ಬರೋಷ್ಟರಲ್ಲೇ ಬಹಳ ಜೋರು ಮಳೆ ಶುರುವಾಯಿತು. ಬಹುಶಃ ರಸ್ತೆ ಕೂಡ ಕಾಣ್ತಾ ಇರಲಿಲ್ಲ, ಅಷ್ಟು ಜೋರಾಗಿ ಮಳೆ ಪ್ರಾರಂಭ ಆಯಿತು. ಬರೀ ಒಂದು ಮುಕ್ಕಾಲು ಗಂಟೆಯಲ್ಲೇ ಬಹುಶಃ ಬಹಳಷ್ಟು ಮಳೆ ಇವತ್ತು ಇವತ್ತಿನ ಈ ವರ್ಷದ ಬರಗಾಲದ ಸಂದರ್ಭದಲ್ಲೂ ಕೂಡ ಆ ವರುಣದೇವ ನಮಗೆ ಸ್ವಲ್ಪ ಸ್ವಲ್ಪ ಒಂದು ರೀತಿ ಚೇತರಿಕೆ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಕೂಡ ಇವತ್ತು ಬರಗಾಲದ ಸಮಸ್ಯೆಯನ್ನ ದಿಟ್ಟವಾಗಿ ಎದುರಿಸ್ತಕ್ಕಂಥದ್ದು, ಕೇಂದ್ರ ಸರ್ಕಾರದ ಅಸಹಕಾರದ ನಡುವೆ ಕೂಡ ರಾಜ್ಯದ ಜನತೆಯ ರಕ್ಷಣೆಗೆ ಇರಬೇಕು ನಮ್ಮ ಸರ್ಕಾರ ಅಂತೇಳಿ ಹಲವಾರು ಕ್ರಮಗಳನ್ನ ನಮ್ಮ ಮುಖ್ಯಮಂತ್ರಿಗಳು ಕೈಗೊಳ್ತಾ ಇದ್ದಾರೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳತಕ್ಕಂಥದ್ದು, ಈಗ ಆರು ತಿಂಗಳು ಆಗಿದೆ ಸರ್ಕಾರ ಅಸ್ತಿತ್ವಕ್ಕೆ ಬಂದು, ನಾನು ಮಂತ್ರಿಯಾಗಿ ಆರು ತಿಂಗಳಾಗಿದೆ. ಸುಮಾರಷ್ಟು ನಾವು ಈ ಕ್ಷೇತ್ರದಲ್ಲಿ ಬದಲಾವಣೆಗಳನ್ನ, ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ತರ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಬಹಳಷ್ಟು ತಾವ್ಯಾರು ನಿರೀಕ್ಷೆ ಮಾಡದ ಕೆಲವು ಕೆಲಸಗಳನ್ನು ಕೂಡ ನಾವು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ನಾನು ಕ್ಯಾಬಿನೆಟ್ ಅಲ್ಲಿ ಇರಲಿಲ್ಲ, ತೆಲಂಗಾಣ ಪ್ರಚಾರದಲ್ಲಿದ್ದೆ. ಚಿಂತಾಮಣಿಗೆ ಇವತ್ತು ನಮ್ಮ ಒಳಚರಂಡಿ ವ್ಯವಸ್ಥೆಯನ್ನ ಸುಧಾರಣೆ ಮಾಡಲಿಕ್ಕೆ ನಲವತ್ತು ಕೋಟಿ ರೂಪಾಯಿಯನ್ನ ಇವತ್ತು ಕ್ಯಾಬಿನೆಟ್ ಅಲ್ಲಿ ಮೊನ್ನೆ ನಡೆದಂತ ಕ್ಯಾಬಿನೆಟ್ ಅಲ್ಲಿ ಮಂಜೂರು ಮಾಡಿದ್ದಾರೆ. ಮತ್ತು ನಮ್ಮ ಕೋರಿಕೆ ಮೇರೆಗೆ ನಮ್ಮ ಜಿಲ್ಲೆಗೆ ಚಿಕ್ಕಬಳ್ಳಾಪುರಕ್ಕೆ ಮೂವತ್ತು ಕೋಟಿ, ಶಿಡ್ಲಘಟ್ಟಕ್ಕೆ ಮೂವತ್ತು ಕೋಟಿಯನ್ನ ಸುಮಾರು ನೂರು ಕೋಟಿಗಳನ್ನ ನಮ್ಮ ಜಿಲ್ಲೆಗೆ ಒದಗಿಸಿಕೊಟ್ಟಿರ್ತಕ್ಕಂಥದ್ದಾಗಿದೆ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ನಗರಾಭಿವೃದ್ಧಿ ಸಚಿವರು, ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಶ್ರೀ ಬೈರತಿ ಸುರೇಶ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಏನು ನೆಕ್ಕುಂದಿ ಕೆರೆ ಯಾವ ಒಂದು ಪರಿಸ್ಥಿತಿಯಲ್ಲಿದೆ, ಅದಕ್ಕೆ ಸುಮಾರು ಮೂವತ್ತೈದು ಕೋಟಿಗಳನ್ನ ಸುರೇಶ್ ಅವರು ನನಗೆ ಮಂಜೂರು ಮಾಡಿಕೊಡ್ತೀನಿ ಅಂತೇಳಿ ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಕೂಡ ಸೇರಿಸಿದ್ದಾರೆ. ಕನಂಪಲ್ಲಿ ಕೆರೆ ನೀರಿನ ಸಾಮರ್ಥ್ಯವನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ಅದಕ್ಕೂ ಸುಮಾರು ಮೂವತ್ತೈದು ಕೋಟಿ ಕೊಡ್ತಕ್ಕಂಥದ್ದಾಗ್ತಾ ಇದೆ. ಸಣ್ಣ ನೀರಾವರಿ ಇಲಾಖೆಯಿಂದ ಭದ್ರಳ್ಳಿ ಅರಸಿನ ಕೆರೆಯ ನೀರಿನ ಸಾಮರ್ಥ್ಯ ಪ್ರಮಾಣವನ್ನ ಮೂರು ಪಟ್ಟು ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಅದಕ್ಕೆ ಮೂವತ್ತೈದು ಕೋಟಿಗಳನ್ನ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಮಂಜೂರು ಮಾಡ್ತೀವಿ ಅಂತೇಳಿ ನನಗೆ ಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಈಗಾಗಲೇ ಕಲ್ಯಾಣಿಗಳನ್ನು ಅಭಿವೃದ್ಧಿ ಮಾಡಬೇಕು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತೇಳಿ ಮೊನ್ನೆ ತಾನೇ ಆಲಂಗಿರಿಯಲ್ಲಿ ಜಿಲ್ಲಾಡಳಿತ, ತಾಲೂಕು ಆಡಳಿತ ಎಲ್ಲರೂ ಸೇರಿ ಸುಮಾರು ಮೂರುವರೆ ಗಂಟೆಯಲ್ಲಿ ಕಲ್ಯಾಣಿಯನ್ನ ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಅದಕ್ಕೂ ಕೂಡ ಮುಂದಿನ ದಿವಸಗಳಲ್ಲಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ತಂದು ತಾಲೂಕಿನಲ್ಲಿ ಇರ್ತಕ್ಕಂಥ ಪುರಾತನ ಕಲ್ಯಾಣಿಗಳನ್ನೆಲ್ಲ ಸಂಪೂರ್ಣವಾಗಿ ಪುನಶ್ಚೇತನ ಮಾಡ್ತಕ್ಕಂಥದ್ದು ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ನಾನು ಮಂತ್ರಿ ಆದ ಹೊಸದಲ್ಲೇ ನಮ್ಮ ನ್ಯಾಷನಲ್ ಹೈವೇ ಏನಿದೆ ಅದನ್ನ ಚತುಷ್ಪಥ ರಸ್ತೆಯನ್ನು ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ರು. ಅವಾಗ ಭರವಸೆಯನ್ನ ಕೊಟ್ಟಿದ್ರು ಕೇಂದ್ರದಲ್ಲಿ ಇರ್ತಕ್ಕಂಥ ನಿತಿನ್ ಗಡ್ಕರಿ ಅವರು, ಇಲ್ಲ ಇದನ್ನ ಮಾಡ್ಕೊಡ್ತೀವಿ ಅಂತ ಆ ಸಂದರ್ಭದಲ್ಲಿ ನನಗೆ ಸ್ಪಷ್ಟವಾದಂತ ಭರವಸೆ ಕೊಟ್ಟಿದ್ರು. ಈ ತಿಂಗಳು ಇಪ್ಪತ್ತನೇ ತಾರೀಕು ನ್ಯಾಷನಲ್ ಹೈವೇ ಅವರು ಒಂದು ಪ್ರಕಟಣೆಯನ್ನು ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದ ಬೈಪಾಸ್ ಅನ್ನು ಒಳಗೊಂಡಂತೆ ಚಿಕ್ಕಬಳ್ಳಾಪುರದಿಂದ ಮುಳಬಾಗಿಲುವರೆಗೂ ಚತುಷ್ಪಥ ರಸ್ತೆಯನ್ನು ಮಾಡಲಿಕ್ಕೆ ಡಿಸೈನ್ ಅಂದ್ರೆ ವಿನ್ಯಾಸವನ್ನ ಮಾಡಲಿಕ್ಕೆ ಏಜೆನ್ಸಿಗೆ ಟೆಂಡರ್ ಕೂಡ ಕರೆದಿದ್ದಾರೆ. ಜನವರಿಯಲ್ಲಿ ಅವರಿಗೆ ಟೆಂಡರ್ ಅಲ್ಲಿ ಭಾಗವಹಿಸಲಿಕ್ಕೆ ಅಂತಿಮ ಗಡುವನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇದಿಷ್ಟೆಲ್ಲ ನಾವು ಇಷ್ಟು ಕಮ್ಮಿ ಅವಧಿಯಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡ್ಬೋದು. ಇದು ಈಗಾಗಲೇ ಬೈಪಾಸ್ ಏನು ಸರ್ವೆ ಜಾಯಿಂಟ್ ಜಾಯಿಂಟ್ ಸರ್ವೆ ಆಗ್ತಾ ಇದೆ ಚಿನ್ನಸಂದ್ರದ ಕಡೆ ಹೋಗುವಂಥದ್ದು. ಅದರಲ್ಲಿ ಕೇವಲ ತಿನ್ಕಲ್ಲಿಂದ ಹಿಡಿದು ಇಲ್ಲಿ ನಮ್ಮ ಬೆಂಗಳೂರು ರಸ್ತೆ ಚಿನ್ನಸಂದ್ರದಿಂದ ಬರ್ತಕ್ಕಂಥ ರಸ್ತೆವರೆಗೂ ಬರೀ ಹತ್ತು ಮೀಟರ್ ಮಾಡೋದಿತ್ತು. ಆದ್ರೆ ಫೋರ್ ಲೇನಿಗೆ ಜಾಗ ತಗೊಳ್ಳೋಂಥದ್ದಿದೆ. ಅಲ್ಲಿಂದ ಕಡಪ ಬೈಪಾಸ್ ಫೋರ್ ಲೇನ್ ಆಗ್ತಾ ಇತ್ತು. ಆದ್ರೆ ಈಗ ಇದ್ರ ಜೊತೆ ಜೊತೆಯಲ್ಲಿ ಅದು ಕೆಲಸ ಪ್ರಾರಂಭ ನಡೀತಾ ಇರೋಂಗೆನೆ ಬಹುಶಃ ಮುಂದಿನ ವರ್ಷ ಈ ಸಮಯಕ್ಕೆ ಬಹುಶಃ ಇವೆಲ್ಲ ಪ್ರಕ್ರಿಯೆಗಳಾಗಿ ಟೆಂಡರ್ ಕೂಡ ಆಗುವಂತ ಅವಕಾಶ ಇದೆ. ಮುಂದಿನ ವರ್ಷ ಈ ಸಮಯಕ್ಕೆ ನಮ್ಮ ಚಿಕ್ಕಬಳ್ಳಾಪುರದಿಂದ ಫೋರ್ ಲೇನ್ ಆಗುವಂಥದ್ದಕ್ಕಾಗುತ್ತೆ. ಮತ್ತೆ ಹೊಸಕೋಟೆಯಿಂದ ಚಿಂತಾಮಣಿಗೆ ಏನು ಕೇಶಿಪ್ ರಸ್ತೆ ಹಿಂದೆ ನಾವು ಮಾಡಿಸಿದ್ವಿ, ಸುಮಾರು ಇಪ್ಪತ್ತೊಂಬತ್ತು ಕೋಟಿಗೆ ಅದನ್ನ ಮತ್ತು ಮರುಡಾಂಬರೀಕರಣ ಮಾಡ್ತಕ್ಕಂಥದ್ದಕ್ಕೂ ಕೂಡ ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೀವಿ. ಟೆಂಡರ್ ಪ್ರಕ್ರಿಯೆ ಇದೆ, ಅದು ಸದ್ಯದಲ್ಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿ ಆ ಒಂದು ಮರುಡಾಂಬರೀಕರಣ ಕೆಲಸವನ್ನು ಕೂಡ ನಾವು ಕೈಗೊಳ್ತಕ್ಕಂಥದ್ದಿದೆ. ಜೊತೆ ಜೊತೆಯಲ್ಲೇ ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಹೊಸಕೋಟೆಯಿಂದ ರಾಯಲ್ಪಾಡು ಬಾರ್ಡರ್ ನಮ್ಮ ಆಂಧ್ರ ಗಡಿವರೆಗೂ ಇದನ್ನ ನ್ಯಾಷನಲ್ ಹೈವೇ ಮಾಡಬೇಕು. ಮುಂದಿನ ದಿನಗಳಲ್ಲಿ ಚತುಷ್ಪಥ ಅಥವಾ ಸಿಕ್ಸ್ ಲೇನ್, ಫೋರ್ ಲೇನ್ ಅಥವಾ ಸಿಕ್ಸ್ ಲೇನ್ ರೋಡ್ ಮಾಡಬೇಕು ಇದನ್ನ ಅಂತಕ್ಕಂಥದ್ದು ಕೂಡ ನಾವು ಈಗಾಗಲೇ ಆ ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ. ಬಹುಶಃ ಆ ಪ್ರಯತ್ನವನ್ನ ಮುಂದುವರಿಸ್ತೀವಿ. ಮತ್ತೊಂದು ಕೆಜಿಎಫ್ ಇಂದ ಕೆಜಿಎಫ್, ಬಂಗಾರಪೇಟೆ, ಕೋಲಾರ, ಚಿಂತಾಮಣಿ, ಚೇಳೂರು ಮತ್ತೆ ಬಾಗೇಪಲ್ಲಿಗೆ ಈ ರಸ್ತೆಯನ್ನು ಕೂಡ ನ್ಯಾಷನಲ್ ಹೈವೇಗೆ ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥ ಪ್ರಸ್ತಾವನೆಯನ್ನು ಕೂಡ ಕೊಟ್ಟಿದ್ದೀವಿ. ಈ ರೀತಿ ಪ್ರಮುಖವಾಗಿರ್ತಕ್ಕಂಥ ಎಲ್ಲ ರಸ್ತೆಗಳ ಕಾಮಗಾರಿಯನ್ನು ಕೈಗೊಳ್ತಕ್ಕಂಥದ್ದಿದೆ. ಸಮಸ್ಯೆ ಇರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದ ಕೆಲವು ರಸ್ತೆಗಳು. ಈಗಾಗಲೇ ಜಿಲ್ಲಾ ಮುಖ್ಯ ರಸ್ತೆಗಳು ಕೆಲವೆಲ್ಲ ರಸ್ತೆಗಳು ಆಗ್ಬೇಕಾದಂಥದ್ದಿದೆ. ಅದು ಕೂಡ ಲೋಕೋಪಯೋಗಿ ಇಲಾಖೆಯಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ಕೆಲವು ರಸ್ತೆಗಳಿಗೆ ಅನುಮೋದನೆ ಸಿಗಲಿದೆ, ಆ ರಸ್ತೆಗಳು ಕೂಡ ಕೈಗೆತ್ತಿಕೊಳ್ತೇವೆ. ಅದರಿಂದ ಒಂದು ವ್ಯವಸ್ಥಿತವಾಗಿ ಹಂತ ಹಂತವಾಗಿ ಹಲವಾರು ಕಾರ್ಯಕ್ರಮಗಳಲ್ಲಿ ಯಾವ್ಯಾವ ಕಾರ್ಯಕ್ರಮದಲ್ಲಿ ಅವಕಾಶ ಸಿಗ್ತಾ ಇದೆ ಅವೆಲ್ಲ ಕಾರ್ಯಕ್ರಮ ಯೋಜನೆಗಳಲ್ಲಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ. ಚಿಂತಾಮಣಿಯ ಪಾಲಿಟೆಕ್ನಿಕ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ದಿವಂಗತ ಎಂ ಸಿ ಆಂಜನೇಯ ಅವರ ಕನಸು, ಅವರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಪಾಲಿಟೆಕ್ನಿಕ್. ಮುಂದಿನ ವರ್ಷಕ್ಕೆ ಎಪ್ಪತ್ತೈದು ವರ್ಷಗಳು ಪೂರ್ಣ ಪೂರೈಸ್ತಕ್ಕಂಥದ್ದಿದೆ. ಮೈಸೂರು ರಾಜ್ಯದಲ್ಲಿ ಮೂರನೇ ಪಾಲಿಟೆಕ್ನಿಕ್ ಚಿಂತಾಮಣಿ ಪಾಲಿಟೆಕ್ನಿಕ್. ಅದಕ್ಕೆ ಒಂದು ಸಮಗ್ರವಾದಂತಹ ವಿನ್ಯಾಸವನ್ನ ನಾವು ಮಾಡಿಸಿದ್ವಿ. ನನ್ನ ಇಲಾಖೆ ವ್ಯಾಪ್ತಿಗೆ ಬರ್ತದೆ.
ಇದರ ನಂತರದ ಕಾರ್ಯಕ್ರಮ ಮಾನ್ಯ.
ಹಲೋ, ಮೊಬೈಲ್ ಕೆಳಗೆ ನಿಲ್ಸಲ್ಲ. ಅವ್ರು ಅವ್ರು ಯಾರು ಅವರು? ಹಾ, ಆಯ್ತು ಸರ್.
ಸನ್ಮಾನಿತರ ಸರ್. ಸುರೇಶ್.
ಹಿಂದಕ್ಕೆ ಬರ.